Audio Jungle.
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ CH Swami, Veekshaka Kannada News. ಪ್ರಿಯ ವೀಕ್ಷಕರೇ, ಕೋಟೆ ನಾಡು, ಐತಿಹಾಸಿಕ ನಾಡು, ಚಿತ್ರದುರ್ಗ ನಾಡು. ಹೇಳಲಿಕ್ಕೆ ಮಾತ್ರ ಅಷ್ಟೇ ಇದು, ನೋಡಲಿಕ್ಕೆ ಏನೂ ಇಲ್ಲ. ನೋಡಿ, ನಮ್ಮ ಜಿಲ್ಲೆ ಬೇಡ, ನಮ್ಮ ನಗರದ ಚಿತ್ರದುರ್ಗ ನಗರದ ಕಾನೂನು ಸುವ್ಯವಸ್ಥೆ, ಜಿಲ್ಲಾಡಳಿತ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹಾಳಾಗಿ ಹೋಗಿದೆ ಅನ್ನೋದಕ್ಕೆ ಅನೇಕ ಉದಾಹರಣೆಗಳನ್ನು ಕೊಡಬಹುದು. ನಾವು ಈ ಹಿಂದೆ ಒಣಕುವ ವೃತ್ತದಲ್ಲಿ ಹಂಪ್ಸ್ಗಳಿಗೆ ಅವಶ್ಯಕತೆ ಇದೆ ಅಂತ ಹೇಳಿದ್ವಿ. ಯಾರು ಅದರ ಬಗ್ಗೆ ತಲೆಕೆಡಿಸೋಕೆ ಹೋಗಿಲ್ಲ. ಯಾಕಂದರೆ ಅಧಿಕಾರಿಗಳ ವಾಹನಗಳು ಏನನ್ನ ಅಪಘಾತಕ್ಕೆ ಅಲ್ಲಿ ಈಡಾದಾಗ ಆಗ ತರಾತುರಿಯಲ್ಲಿ ಅಲ್ಲಿ ಎಚ್ಚೆತ್ಕೊಂಡು ಕಾಮಗಾರಿಯನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ ಯಾರನ್ನ ರಾಜಕಾರಣಿಗಳು ವಾಹನಗಳಿಗೆ ಅಲ್ಲಿ ಅಪಘಾತ ಆಗಬೇಕು, ಆಗ ಅಲ್ಲಿ ಹಗಲು ರಾತ್ರಿ ಅಂದಂಗೆ ಬೇಕಾದರೆ ಕಾಮಗಾರಿಯನ್ನು ಶುರು ಮಾಡ್ತಾರೆ. ಜನಸಾಮಾನ್ಯರಿಗೆ ಏನೇ ಆಗಲಿ ಅವ್ರಿಗೆ ಏನು ಲೆಕ್ಕ. ನೋಡಿ, ಈಗ ಚಿತ್ರದುರ್ಗ ನಗರದ ಬಿ ಡಿ ರಸ್ತೆ, ಬಿ ಡಿ ರಸ್ತೆ ಅಂದರೆ ನಮ್ಮ ನಗರದ ಮುಖ್ಯವಾದ ರಸ್ತೆ. ಮುಖ್ಯವಾದ ರಸ್ತೆಯಲ್ಲಿ ರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತ. ಚೆನ್ನಮ್ಮ ಇಲ್ಲದಿದ್ರೂ ಕೂಡ ಚೆನ್ನಮ್ಮನ ಹೆಸರಿನಲ್ಲಿ ಇದೆ ಆ ವೃತ್ತ. ಇದು ನಮ್ಮ ಚಿತ್ರದುರ್ಗ ನಗರದ SBI ಬ್ಯಾಂಕಿನ ಮುಂದೆ ಬರ್ತಕ್ಕಂಥದ್ದು. ಈ ವೃತ್ತದಲ್ಲಿ ತಿಂಗಳುಗಳ ಕಳೀತಾ ಹೋತೇನಾಗಲೇ ವಾಹನಗಳು 4 ರಸ್ತೆಗಳಿಂದ ಭಾಳ ದಟ್ಟಣೆಯಿಂದ ಬರ್ತವೆ. ಈ ದಟ್ಟಣೆಯನ್ನು ನಿಯಂತ್ರಣ ಮಾಡೋಕ್ಕೋಸ್ಕರನೇ ಸಿಗ್ನಲ್ಗಳನ್ನು ಅಳವಡಿಸಿದ್ರು ಅಲ್ಲಿ. ಸಿಗ್ನಲ್ ಅಂದರೆ ಸೂಚನಾ ಲೈಟ್ಗಳು ಹಸಿರು ಬಣ್ಣ ತೋರಿಸಿದಾಗ ವಾಹನಗಳು ಚಲಿಸಬೇಕು, ಹಳದಿ ಬಣ್ಣ ತೋರಿಸಿದಾಗ ಸ್ಲೋ ಆಗಿ ಬರಬೇಕು, ರೆಡ್ ತೋರಿಸಿದಾಗ ಸ್ಟಾಪ್ ಆಗಬೇಕು ಅಂತ. ಈ ನಾಲ್ಕು ಬದಿಯಲ್ಲಿ ಇರತಕ್ಕಂಥ ಸಿಗ್ನಲ್ ಲೈಟ್ಗಳು ಅವಕ್ಕೆ ಏನು ಕಾಯಿಲೆ ಬಂದಿದೆ ಅಂತ ಗೊತ್ತಿಲ್ಲ. ಈಗಾಗಲೇ 2 ತಿಂಗಳು ಕಳೀತಾನೆ ಬರ್ತದೆ ನಾನು, ಇದುವರೆಗೂ ಅದರ ದುರಸ್ತಿ ಕಾರ್ಯ ಆಗಿಲ್ಲ. ಬೇಕಾದರೆ ಯಾರಾದರೂ ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಸ್ವಲ್ಪ ಹೊತ್ತು ಸರ್ಕಲ್ ನಿಂತ್ಕೊಂಡ್ರೆ ಗೊತ್ತಾಗುತ್ತೆ ವಾಹನ ಸವಾರರು ಪಡುವಂಥ ಕಷ್ಟ ಮತ್ತು ಸರ್ಕಸ್ ವಾಹನಗಳನ್ನು ಚಲಾಯಿಸ್ಕೊಳ್ಳಿಕ್ಕೆ. ನಾಲ್ಕು ಕಡೆಯಿಂದ ಒಂದೇ ಸಮ ವಾಹನಗಳು ಬಂದರೆ ಅವು ಯಾವ ರೀತಿ ಅವರು ಹೋಗತಕ್ಕಂಥ ರಸ್ತೆಗೆ ಹೋಗಬೇಕು. ಪೊಲೀಸು ಸಹ ಅಲ್ಲಿ ಯಾವುದೇ ರೀತಿಯ ಕರ್ತವ್ಯ ನಿರ್ವಹಿಸೋದಿಲ್ಲ. ವಾಹನಗಳಿಗೆ ಸ್ವಲ್ಪ ಮಟ್ಟಿಗಾದರೂ ಕೂಡ ಆತ ಸುವ್ಯವಸ್ಥೆ ಮಾಡೋದಿಲ್ಲ. ಒಂದು ಪಕ್ಕಕ್ಕೆ ನಿಂತ್ಕೊಂಡ್ಬಿಟ್ಟು ಮೊಬೈಲ್ ನೋಡ್ತಾ ನಿಂತಿರ್ತಾರೆ. ಇದನ್ನು ಮಾನ್ಯ ವರಿಷ್ಠ ಅಧಿಕಾರಿಗಳು, ಅದರ ಮೇಲೆ ಪಟ್ಟು ಜಿಲ್ಲಾಧಿಕಾರಿಗಳು ಖುದ್ದ ನೋಡ್ಬೋದಾಗಿದೆ. ಈ ಸಂಪತ್ತಿಗೆ ಅಲ್ಲಿ ಒಬ್ಬ ಪೆದೆಯನ್ನು ನೇಮಿಸೋ ಉದ್ದೇಶ ಏನಿದೆ? ಅದರ ಅವಶ್ಯಕತೆನಿಲ್ಲ. ವಾಹನ ಸವಾರರು ಅವ್ರ ಪಾಡಿಗೆ ಹೆಂಗೆ ಬೇಕಂಗೆ ನುಕ್ಕೊಂಡು ಹೋಗ್ತಿರ್ತಾರೆ. ಒಂದು ವೇಳೆ ಏನಾದರಲ್ಲಿ ಅಹಿತಿಕರ ಘಟನೆ ನಡೆದು ಸಾವು ನೋವು ಸಂಭವಿಸಿದಾಗ ಕೈಯಲ್ಲಿ ಒಂದು ಪುಸ್ತಕ ಹಿಡ್ಕೊಂಡು ಮಾಜರ್ ಮಾಡ್ಕೊಳ್ಳೋಕೆ ಬರ್ತಾರೆ. ಹೆಂಗಾಯ್ತು, ಫಸ್ಟ್ ಯಾರು ಹೊಡೆದ್ರು, ಆಮೇಲೆ ಯಾರು ಹೊಡೆದ್ರು, ನೀವು ನೋಡಿದ್ರಾ, ನೀವು ನೋಡಿದ್ರಾ ಅಂತ. ಇದು ಪೊಲೀಸ್ ಇಲಾಖೆಯ ಪ್ರಾಮಾಣಿಕ ಕರ್ತವ್ಯ. ಅದನ್ನು ಬಿಟ್ಟರೆ ಒನಕೆ ಓಬವ್ವ ಸ್ಟೇಡಿಯಂ ಹೋಗೋ ರಸ್ತೆಯಲ್ಲಿ ಸಹ ಅದು ಕೂಡ ಸಿಗ್ನಲ್ಲು ಕೆಲವು ದಿನಗಳಿಂದ ಕೆಲಸ ಮಾಡ್ತಾ ಇಲ್ಲ. ಅಲ್ಲಿಯೂ ಸಹ ಅನೇಕ ಬಾರಿಯಲ್ಲಿ ಅಪಘಾತಗಳಾಗಿ ಪ್ರಾಣಹಾನಿ ಸಹ ಆಗಿದೆ. ಅದೇನು ಪೊಲೀಸ್ ಇಲಾಖೆ ಗಮನಕ್ಕೆ ಬಂದೇ ಇರ್ತದೆ, ಬರದೇ ಇರೋದಿಲ್ಲ. ಅಂಥದ್ರಲ್ಲಿ ಈ ಚೆನ್ನಮ್ಮ ರಾಣಿ ಸರ್ಕಲ್ನಲ್ಲಿ ಎಷ್ಟು ವಾಹನ ದಟ್ಟಣೆ ಇದೆ ಅಂತೇಳಿ ಪ್ರತಿಯೊಬ್ಬರಿಗೂ ಗೊತ್ತಿದೆ ನಗರದ ನಾಗರಿಕರಿಗೆ.
ಇವರು ಕೆಲಸಕ್ಕೆ ಬರದ ಜಾಗದ ಹತ್ರ, ಅಲ್ಲಿ ವಾಹನ ದಟ್ಟಣೆನೇ ಇರೋದಿಲ್ಲ ಅಂತ ಹತ್ರ ಸಣ್ಣ ಪುಟ್ಟ ವಾಹನ ಸವಾರರಿಗೆ ದಂಡ ವಿಧಿಸೋದನ್ನು ಕಾಣಬಹುದಾಗಿದೆ. ಇದು ಪೊಲೀಸ್ ಇಲಾಖೆಯ ಕರ್ತವ್ಯನ. ಒಂದು ಗಾದೆ ಹೇಳ್ತಾರೆ, ಬಾಗಿಲಲ್ಲಿ ಹೋಗತಕ್ಕದ್ದನ್ನು ಬಿಡ್ತಾರಂತೆ, ಕಿಟಕಿಯಲ್ಲಿ ಹೋಗೋದನ್ನು ಬಾಗಿಲಲ್ಲಿ ಹೋಗೋದನ್ನು ಬಿಡ್ತಾರಂತೆ, ಕಿಟಕಿಯಲ್ಲಿ ಹೋಗೋದನ್ನು ಹಿಡ್ಕೊತಾರೆ ಅಂತ. ಈ ರೀತಿ ಇರೋ ದಂಡ ಹಾಕಬೇಕು ಅಂದರೆ ಕೂಗಳತೆ ದೂರದಲ್ಲಿದೆ ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳ ವಸತಿ ಗೃಹ, ಅದರ ಪಕ್ಕದಲ್ಲಿನೇ ಇದೆ ವಾಸವಿ ಸರ್ಕಲ್, ಚಿಕ್ಕದಾಗಿದೆ. ಅಲ್ಲಿಂದ ಒನ್ ವೇ ಮಾಡಿದ್ದಾರೆ. BD ರೋಡಿಂದ ಬರತಕ್ಕಂಥ ವಾಹನಗಳಿಗೆ ಮಾತ್ರ ಅವಕಾಶ ಇದೆ. ವರಿಷ್ಠ ಅಧಿಕಾರಿಗಳ ಮನೆ ಮುಂದಿಂದ BD ರಸ್ತೆಗೆ ತಲುಪ್ತಕ್ಕಂಥ ವಾಹನಗಳಿಗೆ ಅವಕಾಶ ಇಲ್ಲ, ಅಲ್ಲೇ ಅಲ್ಲೇ ನೋ ಎಂಟ್ರಿ, ಪ್ರವೇಶವಿಲ್ಲ ಅಂತೇಳಿ ನಾಮಫಲಕ ಇದೆ. ಅದನ್ನು ನಾಳೆ 2 ಸರ್ತಿ ನಾವು ನ್ಯೂಸ್ ಮಾಡಿದ್ದೀವಿ. ಈ ನ್ಯೂಸ್ ಏನು ನಾವೇನು ಸುಮ್ಮನೆ ಚಂದಕ್ಕೆ ಮಾಡ್ತೀವ? ಒಂದು ವೇಳೆ ಮರ್ತಿದ್ರೆ ಜ್ಞಾಪಕ ತರಲಿಕ್ಕೆ ಪತ್ರಿಕೆಯಲ್ಲಿ ಸಹ ಸುದ್ದಿ ಬರೋದಕ್ಕೇನೆ, TV ಚಾನಲ್ಗಳು ಸುದ್ದಿ ಬರೋದಕ್ಕೇನೆ, ಸಣ್ಣ ಪುಟ್ಟ ಚಿಕ್ಕ ಚಾನಲ್ಗಳಲ್ಲಿ ಅದಕ್ಕೆ ಸುದ್ದಿ ಬರೋದು. ಮರ್ತಿದ್ರೆ ನಾವು ಜ್ಞಾಪಕ ಮಾಡ್ಬೇಕಂತ ಕೆಲಸ ಮಾಡ್ತೇವೆ. ಅಂದರೆ ನಾವು ಮಾಡೋ ಸುದ್ದಿಗೆ ಬೆಲೆನೇ ಇಲ್ಲ. ನೋಡಲಿ ಬೇಕಾದರೆ ತಾಲೂಕು ಆಫೀಸಲ್ಲಿ ನಿಂತ್ಕೊಳ್ಳಿ, ವಾಹನಗಳು ಹೇಗೆ ಅಲ್ಲಿ ಎದರ ಬದರ ಓಡಾಡ್ತವೆ ಅಂತೆ. ಒನ್ ವೇಗೆ ಒಂದು ಸುರಕ್ಷಿತವಾದ ರಸ್ತೆ ಇದ್ದರೂ ಸಹ ಅದನ್ನು ವಾಹನ ಸವಾರರು ತಿರಸ್ಕಾರ ಮಾಡ್ತಾ ಇದ್ದಾರೆ. ಪ್ರತಿದಿನ ಅಲ್ಲಿ ನೂರಾರು ಜನ ಸಿಕ್ಕಾಕೊಳ್ತಾರೆ ಒನ್ ವೇಯಲ್ಲಿ ಅಡ್ಡ ಬಂದ್ಬಿಟ್ಟು. ಅಂತ ಹತ್ರ ದಂಡ ಹಾಕಿದ್ದಕ್ಕೆ ಅದಕ್ಕೆ ಒಂದು ಬೆಲೆ ಇದೆ. ವಿನಾಕಾರಣ ಎಲ್ಲೆಲ್ಲ ಇವರು ತಿಳಿದಕ್ಕೆಲ್ಲ ದಂಡ ಹಾಕೋದು, ಇದಕ್ಕೆ ಏನು ಅರ್ಥ ಹೇಳಬಹುದು? ಈಗಾಗಲೇ ನೀವು ನೋಡಿ, ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಎಷ್ಟು ಅಧೋಗತಿಯಲ್ಲಿದೆ ಅಂತೇಳಿ ವಾಹನಗಳ ದಟ್ಟಣೆಯಲ್ಲಿ. ಅದರಲ್ಲಿ ಕಾಲೇಜು ಸ್ಟೂಡೆಂಟ್ಸ್ಗಳು ಸಹ ತಮ್ಮ ದ್ವಿಚಕ್ರ ವಾಹನದಲ್ಲಿ ಬರ್ತಕ್ಕಂಥದ್ದು ಕಾಣಬಹುದು. ಆ ಹೆಣ್ಣುಮಕ್ಕಳಿಗೆ ಏನಾರು ಅನಾಹುತ ಆದರೆ ಯಾರು ಹೊಣೆ?
ಮಾನ್ಯ ಗೃಹ ಮಂತ್ರಿಗಳು ಬರೇ ಹಗರಣಗಳ ಬಗ್ಗೆ ಉತ್ತರ ಕೊಡೋದು ಬದಲಿ ತಮ್ಮ ಇಲಾಖೆಗೆ ಒಂದು ಸ್ವಲ್ಪ ಬಿಗಿ ಬಂದೋಬಸ್ತ್ ಮಾಡಬೇಕಾಗಿದೆ. ವಿಡಿಯೋವನ್ನು ನೀವು ನೋಡಿ, ವಾಹನಗಳು ಎಷ್ಟರ ಮಟ್ಟಿಗೆ ಅಡ್ಡದಿಡ್ಡಿ ಓಡಾಡ್ತವೆ ಅಂತೇಳಿ. ಇಂಥ ಚಿಕ್ಕ ಊರಲ್ಲಿನೇ ಈ ಥರ ಇದೆಯಲ್ಲ, ಇನ್ನು ಬೆಂಗಳೂರಿಂತ ಪೇಟೆಯಲ್ಲಿ ಎಷ್ಟರ ಮಟ್ಟಿಗೆ ಇರ್ಬೋದು. ಈ ಊರಲ್ಲಿನೇ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಕಾನೂನು ಸುವ್ಯವಸ್ಥೆ ಕಾಪಾಡೋಕ್ಕಾಗ್ತಾ ಇಲ್ಲ. ಇನ್ನು ರಾಜ್ಯದ ತುಂಬೆಲ್ಲ ಕಾನೂನು ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಇದೆ ಅಂತೇಳಿ. ಚಿತ್ರದುರ್ಗ ಇತ್ತೀಚೆಗೆ ವಾಹನಗಳ ಅಭಿವೃದ್ಧಿಯಲ್ಲಿ ಭಾಳ ಮುಂದುವರೆದಿದೆ. ಚಿತ್ರದುರ್ಗದ ಅಭಿವೃದ್ಧಿಯಲ್ಲಿ ಮುಂದೆ ಬಂದಿಲ್ಲ, ವಾಹನಗಳಲ್ಲಿ ಭಾಳ ಅಭಿವೃದ್ಧಿಯಾಗಿದೆ. ಚಿಕ್ಕ ಚಿಕ್ಕ ಮಕ್ಕಳು ಸಹ ಗಾಡಿಗಳು ಓಡಿಸ್ತಾರೆ, ಟೂ ವೀಲರ್ನ. ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂಥದ್ರಲ್ಲಿ ಆ ಸಿಗ್ನಲ್ಗಳಲ್ಲಿ ಆ ಸಿಗ್ನಲ್ ಲೈಟ್ಗಳು ಕೆಲಸ ಮಾಡಲಿಲ್ಲ ಅಂದರೆ ಏನು ಗತಿ ಆಗಬೇಕು? ಪ್ರಾಣಹಾನಿ ಆಗೋದಂತೂ ಸತ್ಯ. ಪ್ರಾಣ ಹೋದರೆ ಪ್ರಾಣ ವಾಪಸ್ ಬರೋದಿಲ್ಲ, ಕೈಕಾಲು ಮುರಿದ್ರೆ ಕೈಕಾಲು ನೆಟ್ಟಗಾಗೋದಿಲ್ಲ, ಅಂಗವಿಕಲರಾಗೋದು. ಆವಾಗ ಮತ್ತೆ ಅವರು ಅಂಗವಿಕಲ ವೇತನಕ್ಕೆ ಅರ್ಜಿ ಹಾಕ್ತಾರೆ. ಇದು ಬೇಕಾ? ನೀವು ದಿನ ಬೆಳಗ್ಗೆ ಆದರೆ ಬರೀ ಹಗರಣಗಳದು ಹರಿಕತೆ ಬಿಟ್ಟರೆ ಬೇರೆ ಕಥೆನೇ ಇಲ್ಲ. ದಿನ ಒಬ್ಬೊಬ್ಬರ ಮೇಲೆ ಹಗರಣಗಳ ಸುದ್ದಿ ಬರ್ತಾನೆ ಐತೆ, ಅಪವಾದ ಬರ್ತಾನೆ ಐತೆ. ನೀವು 5 ವರ್ಷ ಬರೇ ಈ ವಿವಾದಗಳನ್ನೇ ಮಾಡ್ಕೊತ ಇದ್ದರೆ ಜನಗಳ ಕಡೆಗೆ, ಜನಗಳ ಕಷ್ಟದ ಕಡೆಗೆ ಗಮನ ಹರಿಸೋದು ಯಾವಾಗ? ನಾವಿದ್ದೇವೆ ನಾವಿದ್ದೇವೆ ನಿಮ್ಮ ಜೊತೆ, ಎಲ್ಲಿದ್ದೀರ ಜೊತೆ? ಏನು ಮಾಡಿದ್ದೀರ ನೀವು? ಈಗ ನೋಡಿ, ನಿಮ್ಮನ್ನು ಎಷ್ಟು ಜನ ಇವಾಗ ಬೈತಾ ಇದ್ದಾರೆ ಅಂತ ಸರ್ಕಾರನ ಹೊಗಳೋರೆ ಭಾಳ ಕಮ್ಮಿ ಆಗಿದ್ದಾರೆ ಇವಾಗ. ನೀವು 5 ಗ್ಯಾರಂಟಿಗಳು ಕೊಟ್ಟರು ಕೂಡ ಗ್ಯಾರಂಟಿಯನ್ನು ತಿರಸ್ಕಾರ ಮಾಡ್ತಕ್ಕಂಥವ್ರು ಭಾಳ ಜನ ಇದ್ದಾರೆ. ಬಿಡಿ, ಅದು ಗ್ಯಾರಂಟಿ ಏನಾಗಲಿ. ಈ ರಸ್ತೆ ಸುರಸ್ತೆಗಳ ಬಗ್ಗೆ ಮೊದಲು ಸುರಕ್ಷತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಗಮನ ಹರಿಸಬೇಕಾಗಿದೆ. ಮಾನ್ಯ ಗೃಹ ಮಂತ್ರಿಗಳು ತಮ್ಮ ಇಲಾಖೆಗೆ ಸರಿಯಾದ ಶಿಸ್ತು ಕ್ರಮ ಜರುಗಿಸಬೇಕಾಗಿದೆ. ನೋಡ್ತಿರಲ್ಲ ಇವಾಗ ವಾಹನಗಳು ಎಷ್ಟರ ಮಟ್ಟಿಗೆ ಅಲ್ಲಿ ಅಡ್ಡದಿಡ್ಡ ಓಡಾಡ್ತವೆ. ಅಲ್ಲಿ ಒಬ್ಬ ಪೊಲೀಸು ಸತ ಇಲ್ಲ ವಾಹನಗಳನ್ನು ನಿರ್ಬಂಧ ಮಾಡೋಕ್ಕೆ. ಹಿಂಗಿದ್ದ ಮೇಲೆ ವಾಹನಗಳು ಡಿಕ್ಕಿ ಹೊಡ್ಕೊಳ್ಳೋದೆ ಇನ್ನೇನಾಗುತ್ತೆ? ಆದ್ದರಿಂದ ಚಿತ್ರದುರ್ಗದಲ್ಲಿ ಈ ಅವ್ಯವಸ್ಥೆಯನ್ನು ಮಾನ್ಯ ಪೊಲೀಸರ ವರಿಷ್ಠಾಧಿಕಾರಿಗಳಾಗಿರ್ಬೋದು, ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಖುದ್ದ ಆ ಸರ್ಕಲ್ಗೆ ಭೇಟಿ ನೀಡಿ ಅಲ್ಲಿಯ ಅವ್ಯವಸ್ಥೆಯನ್ನು ಸರಿಪಡಿಸಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗೇನೇ ನ್ಯಾಯದಲ್ಲಿ ನಿರ್ಭಯದಿಂದ ನಮ್ಮ ಸ್ಟುಡಿಯೋಗೆ ಬಂದುಬಿಟ್ಟು ತಮ್ಮ ಅನಿಸಿಕೆಗಳನ್ನು ಹೇಳ್ಕೋಬೋದಾಗಿದೆ. ನಮಸ್ಕಾರ.